ಬ್ರಹ್ಮ ವಿಷ್ಣು ಮಹೇಶ್ವರರು ತ್ರಿಮೂರ್ತಿಗಳು ಮೆಟ್ಟಿದಂತಹ ನೆಲವೇ ಈ maravanthe ಅಂತ ಹೇಳ್ಬೋದು. ಇಲ್ಲಿ ನಡೆಯುತ್ತಿರುವಂತಹ ಪ್ರಧಾನ ಸೇವೆ ಅಭಾರಿ ಸೇವೆ. ಈ ಅಭಾರಿ ಸೇವೆಯಲ್ಲಿ ಪ್ರಮುಖವಾಗಿ ಏನು ಅಂತ ಹೇಳಿದರೆ, ಒಂದು ಮುಡಿ ಅಕ್ಕಿ ಅಂತ ಹೇಳಿದರೆ ನಾಲ್ಕು ಕಳಸದ ಅಕ್ಕಿ, ಅಥವಾ ನಾವೇನು ಹದಿನೈದು ಬುಟ್ಟಿಯ ಅಕ್ಕಿಯನ್ನು ಅನ್ನ ಮಾಡಿ ಇಲ್ಲಿ ನಿಗಳನ ಗುಂಡಿ ನಾವೇನ ಇವಾಗ ತೋರಿಸ್ತಾ ಇದ್ದೀವಿ, ಅದು ನಿಗಳನ ಗುಂಡಿ. ಆ ನಿಗಳನ ಗುಂಡಿಯಲ್ಲಿ ಆ ಮೊಸಳೆಗೆ ಅಂದರೆ ನಿಗಳನಿಗೆ ಸಮರ್ಪಿಸಲಾಗ್ತದೆ. ಆ ಮೂಲಕ ದೇವರನ್ನು ಸಂಪ್ರೀತಗೊಳಿಸಲಾಗ್ತದೆ ಅಂಥೇಳಿ ಪ್ರತೀತಿದೆ. ಇದು ಪ್ರತಿ ವರ್ಷವೂ ವರ್ಷಕ್ಕೆ ಮೂರು ವರ್ಷಕ್ಕೊಮ್ಮೆ ನಡೀತದೆ. ಬಟ್ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಯಾರಾದರೂ ಹರಕೆ ರೂಪದಲ್ಲಿ ಹೇಳಿಕೊಂಡ್ರೆ ವರ್ಷಕ್ಕೆ ಎರಡು ಸರ್ತಿ ಕೂಡ ಆಗುವಂತಹ ಒಂದು ಸಂದರ್ಭ ಇದೆ. ಅಂತೆಯೇ ಅಭಾರಿ ಸೇವೆ ನಡೆಯುವಂತಹ ಪುಣ್ಯ ಸ್ಥಳವೇ ಇದು.